ಒಂದು ಲಕ್ಷ ತಗೊಂಡೆ ಐವತ್ತು?
ಒಂದು ಎಂಬತ್ತು ಸಾವಿರ ತಗೊಂಡಿನಿ.
ಹಾಂ.
ಒಂದು ಎಂಬತ್ತು ಸಾವಿರ, ಒಂದು ತೊಂಬತ್ತು ಸಾವಿರ, ಒಂದು ಎಪ್ಪತ್ತು ಸಾವಿರ ತಗೊಂಡಿನಿ.
ಹಾಂ. ಹಾಂ. ಹಾಂ, ಈಗ ಕಟ್ಟಕತ್ತೀರ?
ಗ್ರುಪ್_ಲೋನ್ ಕೊಟ್ಟವರು ಸಾಲ ಕಟ್ಟುವಂತೆ ಕಿರುಕುಳ, ಸಾಲ ಪಡೆದವರಿಂದ ಖಾಸಗಿ ಕಂಪನಿಗಳ ವಿರುದ್ಧ ಪ್ರತಿಭಟನೆ. ವೀಕ್ಷಕರೇ, ಇಲ್ಲಿ ಪ್ರತಿಭಟಿಸುವವರ ವಿಚಾರ ಕೇಳಿ ಒಮ್ಮೆ ಆಡಳಿತ ವ್ಯವಸ್ಥೆಯಲ್ಲಿರುವ ಅಧಿಕಾರಿ ವರ್ಗಕ್ಕೆ ಅಚ್ಚರಿ ಅನಿಸುತ್ತದೆ. ಇವರ ಹೋರಾಟ ಗೂಡಂಗಡಿಗಳಲ್ಲಿ ದೊರೆಯುವ ಮದ್ಯ ಮಾರಾಟಕ್ಕಲ್ಲ, ಮಟ್ಕ ದಂಧೆಗೂ ಅಲ್ಲ, ಚಕ್ರಬಡ್ಡಿ ವ್ಯವಹಾರಕ್ಕೂ ಅಲ್ಲ. ಇವರ ಹೋರಾಟ ಗ್ರುಪ್_ಲೋನ್ ಕೊಟ್ಟವರು ಸಾಲ ಕಟ್ಟುವಂತೆ ಕಿರುಕುಳ ನೀಡುತ್ತಿದ್ದಾರೆ ಸಾರ್ ಅನ್ನೋ ವಿಚಾರ. ನೋಡಿ, ಇನ್ನು ಕೆಲವರು ಸಾಲ ಮನ್ನಾ ಮಾಡಿ ಮೈಕ್ರೋ ಫೈನಾನ್ಸ್ಗಳು ಬಂದ್ ಮಾಡಿವೆಂಬ ವಿಚಾರ ಇವರದ್ದು. ನೋಡಿ, ಇತ್ತೀಚೆಗೆ ಮೈಕ್ರೋ ಫೈನಾನ್ಸ್ಗಳಿಂದ ಕೆಲವರ ಜೀವನ ಸುಧಾರಣೆಯಾಗಿವೆ. ಈ ಫೈನಾನ್ಸ್ಗಳಿಂದ ಎಷ್ಟೋ ಯುವಕರಿಗೆ ಉದ್ಯೋಗ ಸಿಕ್ಕಂತಾಗಿದೆ. ಇವುಗಳ ಅನಾನುಕೂಲತೆಗಿಂತ ಅನುಕೂಲವೇ ಹೆಚ್ಚಾಗಿದೆ ಎಂಬ ಕೂಗು ಶ್ರಮಿಕ ವರ್ಗದ ಜನರಲ್ಲಿ ಕೇಳಿಬರುತ್ತಿದೆ. ಈ ರಾಷ್ಟ್ರೀಕೃತ ಬ್ಯಾಂಕ್ ಮತ್ತು ಪ್ರಾದೇಶಿಕ ಬ್ಯಾಂಕ್ ಹಾಗೂ ಸಹಕಾರಿ ಸಂಘಗಳಲ್ಲಿ ವ್ಯಾಪಾರ ವ್ಯವಹಾರಕ್ಕಾಗಿ ಸಾಲ ಕೇಳಿ ಒಮ್ಮೆ, ಮನೆ ಕಟ್ಟಲು ಸಾಲ ಕೇಳಿ ಒಮ್ಮೆ, ಬೈಕ್ ಲೋನ್ ಹೀಗೆ ಕಿರು ಸಾಲವನ್ನು ಪಡೆಯಲು ಹೋಗಿ ಎಷ್ಟೆಲ್ಲ ಕಷ್ಟ ಪಡುವವರ ಪಾಡು ಅರಿತವರಿಗೆ ಮಾತ್ರ ಗೊತ್ತಾಗುತ್ತದೆ. ಈ ಕಂಪನಿಗಳಲ್ಲಿ ಸಾಲ ಪಡೆದು ಎಷ್ಟೋ ಜನರು ಮಕ್ಕಳ ಮದುವೆ ಖರ್ಚಿಗೆ ಮತ್ತು ಮನೆ ಕಟ್ಟೋಕೆ ಸಾಲ ಪಡೆದುಕೊಂಡಿದ್ದಾರೆ. ಇನ್ನು ಕೆಲವರು ಸಣ್ಣ ವ್ಯಾಪಾರ ವಹಿವಾಟು ಮಾಡಿ ಹೋಟೆಲ್ಗಳನ್ನು ತೆರೆದು ಉತ್ತಮ ಜೀವನವನ್ನು ಕಂಡುಕೊಂಡಿದ್ದಾರೆ. ಇನ್ನೊಂದು ವರ್ಗದ ಜನರಿದ್ದಾರೆ, ಇವರಲ್ಲಿ ಸಾಲ ಪಡೆದು ದುರಾಸೆಗೆ ಬೇರೆಯವರಿಗೆ ಹೆಚ್ಚಿನ ಬಡ್ಡಿಗೆ ಸಾಲ ನೀಡಿ ತೀರಾ ಲಾಭಿಯಲ್ಲಿದ್ದಾರೆ. ಇಷ್ಟೆಲ್ಲ ವ್ಯವಸ್ಥಿತವಾಗಿಯೂ ಮೈಕ್ರೋ ಫೈನಾನ್ಸ್ಗಳು ನಡೆಯುತ್ತಿದ್ದರು ಇಲ್ಲಿ ಕೂತಿರುವ ಬಹುತೇಕ ನಾರಿಮಣಿಯರು ಈ ಫೈನಾನ್ಸ್ಗಳಿಂದ ಅನುಕೂಲತೆಯನ್ನ ಪಡೆದುಕೊಂಡಿದ್ದಾರೆ. ಇಲ್ಲಿ ನೋಡಿ, ಈ ಮಹಿಳೆ ಹೇಳುತ್ತಾಳೆ, ನಾನು ನಾಲ್ಕು ಗುಂಪುಗಳಲ್ಲಿ ಸಾಲ ಪಡೆದಿದ್ದೇನೆ ಸಾರ್, ಆದರೆ ಬ್ಯಾಂಕಿನವರು ಬಂದು ಸಾಲ ಕಟ್ಟಿ ಎಂದು ಬಾಗಿಲಿಗೆ ನಿಲ್ಲುತ್ತಿದ್ದಾರೆ. ನಮ್ಮ ಮೇಸ್ತ್ರಿ ಕೂಲಿ ಕೊಟ್ಟಿಲ್ಲ ಸಾರ್, ನಾಳೆ ಕೊಡುತ್ತೇನೆ ಅಂತ ಸಮಯ ಕೇಳಿದ್ರು ಕೂಡ ಕೇಳುತ್ತಿಲ್ಲ ಎಂದು ಆಪಾದನೆ ಮಾಡುತ್ತಿದ್ದಾರೆ.
ಬಂದ್ರಿ ಇಲ್ಲಿಗೆ ಲೋನಿಗೆ?
ಲೋನ್ ಲೋನಿನ ಸಲಾಗಿ ತಗೊಂಡಿವಿ, ತಗೊಂಡಿವಿ ಸರ್.
ತಗೊಂಡಿರಾ? ಎಷ್ಟು ಬ್ಯಾಂಕಲ್ಲಿ ತಗೊಂಡ್ರಿ?
ನಾಲ್ಕು ಬ್ಯಾಂಕ್.
ನಾಲ್ಕು ಬ್ಯಾಂಕಲ್ಲಿ ತಗೊಂಡ್ರಾ?
ಹಾ, ಇಲ್ಲೇ ನಿಂತು ಮಾತಾಡ.
ಹಾ, ಏನಂತಿದಾರ ಅವರು? ಏನಂತಿದಾರ ಅವ್ರು?
ಏನಂತ
ಏನಂತಿದಾರ? ಕಟ್ರಿ ಅಂತಾರ?
ಕಟ್ಟನಕ್ಕಿಲ್ಲ.
ಜನ ಕುಡ್ಗೆ
ಹೇಳ್ತೀನಿ.
ಹಾ ಹಾ
ಈಗ ರೊಕ್ಕ ಈಗ ನಾವ್ ಎಲ್ಲೇನ್ ಕೆಲ್ಸಕ್ಕೆ ಹೋಗಿರ್ತೀವಿ, ಸ್ವಲ್ಪ ತಡ ಮಾಡಿ ಬಾಪ ಅಂದ್ರೆ ಬರಕಿಲ್ಲ, ಹೀಗೆ ಕಟ್ಬೇಕಂತಾರ.
ಹ್ಮ್ ಹ್ಮ್ ಅವ್ರು ಕೊಡ್ಬೇಕಾದ್ರೆ ಏನಾದ್ರು ಹೇಳಿರ್ತಾರಲ್ಲ.
ಕೂಲಿ ಕೊಟ್ಟಿರ್ಬೇಕಲ್ಲ. ಮತ್ತೆ ಎಳೆ ಕೊಡ್ತಾರ ಅವ್ರು, ಒಳ್ಳೇದಕ್ಕೆ ಕೊಡ್ತಾರ, ಅದಕ್ಕಂತಿಲ್ಲ ನಾವು.
ಹಾ ಹಾ
ನಾವ್ ಕೊಡ್ಬೇಕಲ್ಲ ಒಳ್ಳೇದಕ್ಕೆ, ನಾವು ಕೊಡ್ಬೇಕು, ಸ್ವಲ್ಪ ತಡ ಮಾಡ್ಬೇಕಲ್ಲ.
ಹಾ
ನಿಂದ್ರೆ ದುಡ್ದು ಬಂದಿರ್ತೀನಿ, ನೀವು ಕೊಡ್ಬೇಕಲ್ಲ ನನಗ.
ಹ್ಮ್ ಇಲ್ಲ,
ಸ್ವಲ್ಪ ನಿಂತು ಬಾ ಅಂತಿದ್ದಿ, ಮನ್ನಾ ಮಾಡಕ ಬಂದಿ.
ಮನ್ನಾ ಮಾಡಬೇಕು ಸರ್ಕಾರ, ನಿಮ್ಮ ಲೋನ್ನ ಮನ್ನಾ ಮಾಡಬೇಕು.
ಹಾ
ಮತ್ತೆ ಲೋನ್ ಲೋನ್ ಮನ್ನಾ ಹೋನಾ?
ಹಾ ಮಾಡ್ಬೇಕು, ಮಾತ್ ಮಾಡ್ಬೇಕು. ಫೋನ್ ಬಂದವಲ್ಲ ಊರಾಗ ಈಗ ಅವು ಮನ್ನಾ ಮಾಡ್ಬೇಕು.
ಹ್ಮ್ ಅವು ಸರ್ಕಾರ ಬಂದ್ ಮನ್ನಾ ಮಾಡ್ಬೇಕು ಬಡವ್ರದ್ದು.
ಸಾಲ ಜಗ್ಗಿ ಅದಾವ, ಗಂಡ್ ಮಕ್ಳಿಗೆ ಕೆಲ್ಸ ಇಲ್ಲ ಅನ್ನು.
ಲೋನ್ಗಳು ಜಗ್ಗಿ ತಗೊಂಡವಲ್ಲಪ್ಪ, ಮನ್ನಾ
ಹಾ ಹಾ ಹಾ
ಲೋನ್ ತಗೊಂಡಿವಿ, ಅವು ಮನ್ನಾ ಮಾಡ್ತೀವಿ. ಹಾ, ಅವು ಮನ್ನಾ ಮಾಡಕ್ ಬಂದಿವಿ ನೋಡು.
ಮನ್ನಾ ಮಾಡ್ರಿ ಅಂತೇಳಿ ನಿಮ್ ಕೂಗು.
ಹಾ,
ಹಾ, ಎಷ್ಟು ತಗೊಂಡಿಮ್ಮ ನೀ ಲೋನು?
ನಾಲ್ಕು ಲೋನ್ ತಗೊಂಡಿ ನಾನು. ಎಷ್ಟು ತಗೊಂಡು ನನಗೆ ಗೊತ್ತಿಲ್ಲ. ನಾಲ್ಕು ಈ ಕಟ್ಟಕ್ ಒಂದೊಂದು ವರ್ಷ ಆಯ್ತು, ಇಲ್ಲ ಒಂದೊಂದು ವರ್ಷ ಅವ.
ಎಷ್ಟು ಸಾವಿರ ತಗೊಂಡಮ್ಮ? ಅಲ್ಲಮ್ಮ, ಎಷ್ಟೆಷ್ಟು ಒಂದೊಂದು ಲಕ್ಷ ತಗೊಂಡೆ ಏನ್ ಐವತ್ತು?
ಒಂದು ಎಂಬತ್ತು ಸಾವಿರ ತಗೊಂಡಿನಿ, ಒಂದ್ ಎಂಬತ್ತು ಸಾವಿರ, ಒಂದು ತೊಂಬತ್ತು ಸಾವಿರ, ಒಂದ್ ಎಪ್ಪತ್ತು ಸಾವಿರ ತಗೊಂಡಿನಿ.
ಹಾ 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 ಈಗ ಕಟ್ಟಕತ್ತೀರ? ಮಗ ಹ್ಮ್
ಕಟ್ಟಕತ್ತೀವಿ ಕಟ್ಟಕತ್ತೀವಿ, ಎಲ್ಲೇ ಬಂದು ಕಟ್ಟು ಕಟ್ಟು ಅಂತಾರ. ಎಲ್ಲಿದ್ ಕಟ್ಬೇಕು? ಸ್ವಲ್ಪ ತಡ ಮಾಡಿ ಬಂದ್ರೆ ಬರವಲ್ಲ.
ಹ್ಮ್ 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 ಎಷ್ಟು ಜನ ದುಡಿತಾರ ಮನ್ಯಾಗ?
ಎಲ್ಲ ಒಳ್ಳೆ. ಹಾ, ಇಬ್ಬರೇ ದುಡಿದ ನನ್ನ ಮಗನ.
ಇಬ್ಬರೇ ದುಡಿತಾರ? ನಾಲ್ಕು ಬ್ಯಾಂಕ್ದಾಗ ತಗೊಂಡಿದ್ದು ಲೋನು.
ಹಾ,
ಹ್ಮ್ ಈಗ ಅವ್ರು ಕಟ್ರಿ ಅಂತಾರ.
ಕಟ್ಟಂತಾರ, ನಾ ಕೊಡ್ತೀವಿ ಇಲ್ಲ ಅನ್ನಕ್ಕಿಲ್ಲ, ತಗೊಂಡಿವಿ.
ಹ್ಮ್
ಅವ್ರು ಒಳ್ಳೇದಕ್ಕೆ ಕೊಟ್ಟಾರ. ಸ್ವಲ್ಪ ತಡ ಮಾಡಿ ಬಂದ್ರೆ ಯಾಕೆ ಬರ್ಬಾರ್ದು?
ಹ್ಮ್
ಇಲ್ಲ ಕೊಡೋದ್ರೆ ಬರಲ್ಲ. ಸು ಎಣ್ಣೆ ಕುಡಿಸೋತಿ, ಉರ್ಲಕ್ಕೆ ಸೋತಿ, ಅವಾಗ ಏನ್ ಮಾಡ್ಬೇಕು? ನಮ್ರ ಪಾಳ ಆತದ.
ಕರೆಕ್ಟ್ ಯಾರು ಕಟ್ಟಕ್ ಹೋತಾರ ಅದನ್ನ?
ನಮ್ಮ ಮನೆಗೆ ಹೆಂಡ್ರ ಮಕ್ಳು ಇಲ್ಲ ಕೊಟ್ಟಾರ, ಇಲ್ಲ ಅನ್ನಕ್ಕಿಲ್ಲ, ಕೊಡ್ತೀವಿ ನಾವು.
ಹ್ಮ್
ಕೊಡು ಕೊಡೋದ್ರೆ ಎಲ್ಲಿ ಕೊಡ್ಬೇಕು? ನಮ್ ಕೂಲಿ ದುಡಿದ್ರೆ ಕಟ್ಟಿಲ್ಲ.
ಈಗ ಈ ಕೂಸ ಈಸಿನ ಕೂಲಿ ಅಂತ ಕಟ್ಟೋದು, ಈ ಕೂಲಿ ಇರೋದಿಲ್ಲ ಅಲ್ಲ, ಎಲ್ಲಿಂದ ಕಟ್ಬೇಕು?
ಹಾ,
ಅಲ್ಲಂಗೆ ಬಹಳ ಜನಕ್ಕ ವ್ಯಾಪಾರ ಮಾಡಕ್ಕ, ಮನೆ ಕಟ್ಟಕ್ಕ, ಮದುವೆ ಮಾಡಕ್ಕ ಅನುಕೂಲ ಆಗದ ಈ ಬ್ಯಾಂಕ್ಗಳಿಂದ ಅಂತ ಹೇಳ್ತಾರ.
ಕೊಟ್ಟಾರ, ಚಲೋದಕ್ಕೆ ಇಲ್ಲ ಅನ್ನಕ್ಕಿಲ್ಲ, ತಡ್ಕೊಬಾರ್ರಲ್ಲ.
ಅನುಕೂಲ ಐತೆ, ತಡ್ಕದಿಲ್ಲ ಅಲ್ಲ. ಎಲ್ಲ ಮತ್ತೆ ಕಟ್ಟಂದ್ರೆ ಎಲ್ಲಿಂದ ಕಟ್ಬೇಕು?
ಕಟ್ಟ ಕತ್ತೀವಿ, ಕೊಟ್ಟಾರ, ಒಳ್ಳೇದ್ ಕೊಟ್ರ. ಬಂಗಾರ ಮಾಡ್ಸ್ಯಾರ, ಬೆಳ್ಳಿ ಮಾಡ್ಸ್ಯಾರ,
ಹಾ, ಒಳ್ಳೇದಕ್ಕೆ ಕೊಟ್ರ ಎಲ್ಲ ಆಗ್ಯದ.
ಇನ್ನೂ ಒಂದು
ಮಕ್ಕಳಾಗ್ಯಾವ, ಮರಿ ಆಗ್ಯಾವ, ಎಲ್ಲದಕ್ಕೈತಾರ ಪಾಪ. ಚಲೋದಕ್ಕ ಕೊಟ್ಟ.
ಗುಂಪ್ರಾಗ ಎಷ್ಟು ಜನ ಇದಾರ?
ನಮ್ ಕುಟುಂಬದಾಗ ಒಂದಲ್ಲಿ ನಾಲ್ಕು ಜನ ಇದೀವಿ.
ಯಾವ ಯಾವ ಬ್ಯಾಂಕಲ್ಲಿ ತಗೊಂಡ್ರಿ?
ಒಂದು ಲಂಬಾಡಿ ಬ್ಯಾಂಕು, ಒಂದು ಆಸರಾದ ಬ್ಯಾಂಕು, ಒಂದು ಬ್ರಾಹ್ಮಣ ಗುಂಟ, ಒಂದು ಯಾವತ್ತು ಮೇಡಮ್ ಒಂದು ಹಾಕಿದ, ಒಂದು ಒಂದು ಎಲ್ ಟಿ ಬ್ಯಾಂಕ್.
ಹಾ, ದಿನ ಎಷ್ಟು ದುಡಿತಾರ? ದಿನ ಎಷ್ಟು ದುಡಿತಾರ?
ಇಷ್ಟು ದಿವಸ ಬಡ್ಡಿ ತಿಂದಾರ. ನಾವ್ ಎಷ್ಟು ದಿವಸ ದುಡಿಲಿ, ನಾವ್ ಎಷ್ಟು ದಿವಸ ದುಡಿಲಿ?
ಇಷ್ಟ್ ದಿನ ಬಡಿ ತಿಂದಾರ, ಎಲ್ಲ ತಿಂದಾರ ಅಂತ.
ಮಂದಿ ಮನೆ ಕಸ ಬಳ್ದು ಕೊಡಲ್ಲ ನಾವು. ನಾವ್ ಮಂದಿ ಮನ್ಯಾಗ ಕಸ ಬಳ್ದು ಕೊಡ್ತೀವಿ ನಾವ್, ಇಲ್ಲ ಕೆಲವ್ರಿಗೆ.
ಇಷ್ಟು ದಿವಸ ಬಡ್ಡಿ ತಿಂದಾರ, ಎಲ್ಲ ತಿಂದಾರ. ಇದು ಮಾಫಿ ಮಾಡನ್ ಕಸಿ ಜನ ಕೂಡ ನಿಂತಾರ. ಮಾಫಿ ಮಾಡ್ಬೇಕು.
ಯಾರು ಸರ್ಕಾರ ಮಾಡ್ಬೇಕಾ?
ಆ ಸರ್ಕಾರ ಮಾಡ್ಬೇಕು. ಓಣ್ಯಾಗೆಲ್ಲ ಮಂದಿ ರೊಕ್ಕ ತಗೊಂಡು
ಅಲ್ಲ, ಸರ್ಕಾರಕ್ಕಲ್ಲ, ಸರ್ಕಾರಕ್ಕೆ ಖಾಸಗಿ ಬ್ಯಾಂಕಿಗೆ ಏನ್ ಸಂಬಂಧ?
ಅಲ್ಲ, ನೀವು ತಗೊಂಡಿರೋದು ಪ್ರೈವೇಟ್ ಬ್ಯಾಂಕಾಗ ನೀವು ತಗೊಂಡ್ರಿ,
ಅಲ್ಲ, ಪ್ರೈವೇಟ್ ಬ್ಯಾಂಕ್ ನೀವು ತಗೊಂಡ್ರಿ, ಮತ್ತೆ ಲಕ್ಷಾಂತರ ರೂಪಾಯಿ ತಗೊಂಡ್ರಲ್ಲ.
ಲಕ್ಷಾಂತರ ರೂಪಾಯಿ ತಗೊಂಡ್ರಿ, ಮನೆ ಕಟ್ಸ್ಕೊಂಡ್ರಿ, ಹೊಲ ಮಾಡ್ಕೊಂಡ್ರಿ, ಬಂಗಾರ ಮಾಡ್ಕಂತ್ರಿ.
ಎಲ್ಲ ಮಾಡಿ ತಡಿಬೇಡ್ರಕ್ಕ.
ಇನ್ನು ಕೆಲವರು ವ್ಯವಸ್ಥಿತವಾಗಿ ಕಾಲ ನಿಗದಿಪಡಿಸಿದ ದಿನಕ್ಕೆ ಸರಿಯಾಗಿ ಕಟ್ಟಿ, ಇವುಗಳ ಅನಾನುಕೂಲತೆಗಿಂತ ಅನುಕೂಲವೇ ಹೆಚ್ಚಾಗಿದೆ ಎಂಬ ಕೂಗು ಶ್ರಮಿಕ ವರ್ಗದ ಜನರಲ್ಲಿ ಕೇಳಿಬರುತ್ತಿದೆ.
ಮುನಾರ ಅವರ ಉತ್ಪನ್ನ ಎನ್ಟೆಕ್ ಒಂದು ವಿಶಿಷ್ಟ ವೇಗವರ್ಧಕ ಪೋಷಕ. ಸ್ವಿಟ್ಜರ್ಲ್ಯಾಂಡ್, ಯುರೋಪ್ನಿಂದ ರೈತರಿಗಾಗಿ ತರಿಸಿದ ಉತ್ಪನ್ನ. ಇದರಲ್ಲಿ ಡಿಎಂಪಿಪಿ ತಂತ್ರಜ್ಞಾನ ಇರೋದ್ರಿಂದ ಸಸ್ಯಗಳಿಗೆ ಸಾರಜನಕವನ್ನು ವ್ಯರ್ಥವಾಗದಂತೆ ದೀರ್ಘಕಾಲದವರೆಗೆ ನೀಡುತ್ತದೆ. ಎನ್ಟೆಕ್ ಸಮರ್ಥವಾಗಿ ತಯಾರಾದ ಗೊಬ್ಬರ. ಬೇರೆ ಸಾರಜನಕದ ಗೊಬ್ಬರದ ಜೊತೆ ಎನ್ಟೆಕ್ ಬಳಸಿದರೆ ದೀರ್ಘ ಸಮಯದವರೆಗೆ ಸಸ್ಯಗಳಿಗೆ ಸಾರಜನಕದ ಪೂರೈಕೆಯಾಗುತ್ತದೆ. ಮುನಾರ ಅವರ ಎನ್ಟೆಕ್, ಎನ್ಟೆಕ್, ಎನ್ಟೆಕ್.